ಇದು ರಸ್ತೆಯೋ ಹೊಲ ಗದ್ದೆಯೋ? ರಸ್ತೆ ಗುಂಡಿಗೆ ಹೈರಾಣಾದ ತುಮಕೂರು ಜಿಲ್ಲೆ ಜನ. ರಸ್ತೆಯಲ್ಲಿ ಬಾಳೆ ಗಿಡ ನೆಟ್ಟು ವಿಭಿನ್ನ ಪ್ರತಿಭಟನೆಯನ್ನು ನಡೆಸಿದ್ದಾರೆ ಅಲ್ಲಿ ಜನ. ಇದು ರಸ್ತೆಯೋ ಹೊಲ ಗದ್ದೆಯೋ? ರಸ್ತೆ ಗುಂಡಿಗೆ ಹೈರಾಣಾಗಿದ್ದಾರೆ ತುಮಕೂರು ಜಿಲ್ಲೆಯ ಜನ. ಬಾಳೆ ಗಿಡ ನೆಟ್ಟು ವಿಭಿನ್ನವಾಗಿ protest ಅನ್ನು ನಡೆಸ್ತಾ ಇದ್ದಾರೆ ಅಲ್ಲಿಯ ಜನ. ತುಮಕೂರು ತಾಲೂಕು ಹೊಳಕಲ್ಲು ಪಾಳ್ಯ ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಸುಮಾರು 4 ಕಿಲೋಮೀಟರ್ ರಸ್ತೆ ಸಂಪೂರ್ಣ ಗುಂಡಿಮಯವಾಗಿರುವಂಥದ್ದು. ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ನಿಂತಿದ್ದಾರೆ ಅಲ್ಲಿ ಅಧಿಕಾರಿಗಳು. ಕ್ರಷರ್ ಲಾರಿಗಳ ನಿರಂತರ ಓಡಾಟಕ್ಕೆ ಗುಂಡಿ ಬಿದ್ದರೂ ಕೂಡ ಕ್ಯಾರೆ ಅಂತಿಲ್ಲ ಅಲ್ಲಿ. ಹಲವು ಬಾರಿ ಹಿಟ್ ಆ್ಯಂಡ್ ರನ್ ಮಾಡಿರುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ ಆ ಒಂದು ರಸ್ತೆಯಲ್ಲಿ. ಹಳಕಲ್ಲು ಪಾಳ್ಯದ ಬಳಿ ಲಾರಿಗಳನ್ನ ಅಡ್ಡಗಟ್ಟಿ protest ಮಾಡ್ತಾ ಇದ್ದಾರೆ ಅಲ್ಲಿ ಜನ. ನೋಡ್ಬೋದು ನೀವು ದೃಶ್ಯದಲ್ಲಿ, ಸ್ಥಳೀಯರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಬಾಳೆ ಗಿಡವನ್ನ ನೆಟ್ಟು protest ಅನ್ನು ನಡೆಸಿದ್ದಾರೆ ವಿಭಿನ್ನ ತರವಾಗಿ. ರಸ್ತೆಗಳು ಸಂಪೂರ್ಣ ಗುಂಡಿಮಯವಾಗಿರುವಂಥದ್ದು.
ಸಿಕ್ಕಾಪಟ್ಟೆ ಧೂಳು ಸರ್, ನಾವು ಧೂಳು ಕುಡಿಯೋಕೆ ಆಗ್ತಾ ಇಲ್ಲ.
ರಸ್ತೆಯ ಗುಂಡಿ ಸಮಸ್ಯೆ ಬಗೆಹರಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಮುಂಚೆ ಒಂದ್ ಸ್ವಲ್ಪ ಪರವಾಗಿಲ್ಲ, ಈಗ 2 ವರ್ಷದಿಂದ ಪೂರ್ತಿ ರೋಡ್ ಕಿತ್ತೋಗೈತೆ ಸರ್.
ಪರ್ಮಿಷನ್ ಕೊಡ್ತಾ ಇಲ್ವಂತೆ ಕ್ರಷರ್ನವ್ರು ಕೇಳ್ತಾರೆ, ಇದು MLA permission ಕೊಟ್ಟಿಲ್ಲ ಅಂತ ಹೇಳ್ತಾವ್ರಂತೆ.
ಅವ್ರು ಕ್ರಷರ್ನವ್ರು ಮಾಡಿಸ್, ದಯವಿಟ್ಟು ರೋಡ್ ಮಾಡಿಸ್ಕೊಡಿ ಸರ್, ಬೇರೆ ಏನು ಕೇಳಲ್ಲ ಸರ್ ನಾವು. ನಮಗ್ ಧೂಳೊಂದು ತಪ್ಪಿದ್ರೆ ಸಾಕು ಸರ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಈ ಹಳ್ಳ ಗುಡ್ಡ ಸರ್, ನೈಟ್ ಎಲ್ಲ ಗಾಡಿಗಳು ಓಡಾಡ್ತವೆ, ನಮ್ಗೇನ್ ಮಾಡಕ್ಕಾಗಲ್ಲ ಸರ್. ನೈಟ್ ಎಲ್ಲ ಗಾಡಿಗಳು ಓಡಾಡ್ತವೆ, ಧೂಳು ಸಿಕ್ಕಾಪಟ್ಟೆ ಧೂಳು ಸರ್, ನಾವು ಧೂಳು ಕುಡಿಯಕ್ ಆಗ್ತಾ ಇಲ್ಲ.
ಸರ್, ಆಲೆ ಒಂದ್ 2 ವರ್ಷದಿಂದ ಬರೀ ಇದೇ ಪ್ರಾಬ್ಲಮ್.
ಮುಂಚೆ ಒಂದ್ ಸ್ವಲ್ಪ ಪರವಾಗಿಲ್ಲ, ಈಗ 2 ವರ್ಷದಿಂದ ಪೂರ್ತಿ ರೋಡ್ ಕಿತ್ತೋಗೈತೆ ಸರ್.
ಪರ್ಮಿಷನ್ ಕೊಡ್ತಾ ಇಲ್ವಂತೆ ಕ್ರಷರ್ನವ್ರು ಕೇಳ್ತಾರೆ, ಇದು MLA permission ಕೊಟ್ಟಿಲ್ಲ ಅಂತ ಹೇಳ್ತಾವ್ರಂತೆ.
ಅವ್ರು ಕ್ರಷರ್ನವ್ರು ಮಾಡಿಸ್, ದಯವಿಟ್ಟು ರೋಡ್ ಮಾಡಿಸ್ಕೊಡಿ ಸರ್, ಬೇರೆ ಏನು ಕೇಳಲ್ಲ ಸರ್ ನಾವು. ನಮಗ್ ಧೂಳೊಂದು ತಪ್ಪಿದ್ರೆ ಸಾಕು ಸರ್.
ಪಾನಿಪುರಿ ಬಂಡಿ ಬಳಿ ಡ್ರೈ ಪಾಪಡ್ ನೀಡುವ ವಿಚಾರಕ್ಕೆ ಕಿರಿಕಾಗಿದ್ದು ಗ್ರಾಹಕನೇ ಪಾನಿಪುರಿ ಯುವಕನಿಗೆ ಚಾಕು ಇರಿದಿದ್ದಾನೆ. ರಾಯಚೂರಿನ ಶಕ್ತಿನಗರದಲ್ಲಿ ಈ ಒಂದು ಘಟನೆ ನಡೆದಿದೆ. ಪಾನಿಪುರಿ ಬಂಡಿ ನಡೆಸುತ್ತಿದ್ದ 20 ವರ್ಷದ ದೇವಿಲಾಲ್ ಗಾಯಗೊಂಡ ಯುವಕ ಡ್ರೈ ಪಾಪಡ್ ಕೊಟ್ಟಾಗ ಪಾಪಡ್ ತಣ್ಣಗೆ ಇದೆ ಎಂದು ಬೀರಪ್ಪ ಕಿರಿಕ್ ಮಾಡಿದ್ದಾರೆ. ಈ ವಿಚಾರಕ್ಕೆ ಇಬ್ಬರ ಮಧ್ಯೆ ವಾಗ್ವಾದ ನಡೆದಿದ್ದು, ಆ ಬಳಿಕ ಆರೋಪಿ ಬೀರಪ್ಪ ಅಂಗಡಿಗೆ ಹೋಗಿ ಚಾಕು ತಂದು ಚುಚ್ಚಿದ್ದಾನೆ. ಸದ್ಯಕ್ಕೆ ಗಾಯಾಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದು, ಆರೋಪಿ ಬೀರಪ್ಪನನ್ನ ಅರೆಸ್ಟ್ ಮಾಡಲಾಗಿದೆ. ಶಕ್ತಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಲ್ಲಿ ಆಂಬುಲೆನ್ಸ್ನಿಂದ ತಗೊಂಡೋದ್ರೆ ಬೈಗಿರ್ತದೆ ರೀ.